Yadgiri ಜಿಲ್ಲೆಯಲ್ಲಿ ಅಮಾನವೀಯ ಕೃತ್ಯವೊಂದು ಜರುಗಿದೆ. ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತ ಅಮಾನವೀಯ ಕೃತ್ಯ ಜರುಗಿದೆ. ಈ ಒಂದು ಸುದ್ದಿ ಗೃಹ ಸಚಿವರು ನೋಡಲೇಬೇಕಾದಂತಹ ಸುದ್ದಿ. ಯಾಕಂದ್ರೆ ಮೂವತ್ತೈದು ವರ್ಷದ ಗೃಹಿಣಿಯ ಮೇಲೆ ಸಂಬಂಧಿಕರಿಂದ ಹಲ್ಲೆ ನಡೆದಿದೆ. ಹಲ್ಲೆ ಮಾತ್ರವಲ್ಲ, ಮಹಿಳೆಯ ತಲೆಯನ್ನ ಬೋಳಿಸಿ ತಲೆಗೆ ಸುಣ್ಣ ಹಚ್ಚಿ ಅಮಾನವೀಯ ಕೃತ್ಯೆಯನ್ನ ಮೆರುಗಿ ಮೆರೆದಿದ್ದಾರೆ. ಕಣ್ಣಿಗೆ ಖಾರದ ಪುಡಿಯನ್ನ ಎರಚಿ ಹಲ್ಲೆಯನ್ನ ನಡೆಸಿದ್ದಾರೆ. ಅರೆ ನಗ್ನ ಮಾಡಿ ಕೊಲೆ ಮಾಡಲು ಕೂಡ ಯತ್ನವನ್ನ ಮಾಡಿದ್ದಾರೆ. ಯಾದಗಿರಿ ಜಿಲ್ಲೆಯ ಕೆಂಬಾವಿ ಠಾಣಾ ವ್ಯಾಪ್ತಿಯ ಗ್ರಾಮವೊಂದರಲ್ಲಿ ನಡೆದಂತಹ ಈ ಒಂದು ಘಟನೆ ಇದೇ ಹದಿನಾರನೇ ತಾರೀಕಿನಂದು ನಡೆದಿದ್ದು ತಡವಾಗಿ ಬೆಳಕಿಗೆ ಬಂದಿದೆ. ಅಳಿಯನ ಜೊತೆ ಸಂಬಂಧ ಹೊಂದಿರುವ ಆರೋಪ ಮಾಡಿ ಮಹಿಳೆಯ ಮೇಲೆ ದೌರ್ಜನ್ಯ ಮಾಡಿದೆ ಈ ಒಂದು ಗ್ಯಾಂಗ್. ಹನ್ನೊಂದು ಜನರಿಂದ ಮಹಿಳೆಯ ಮೇಲೆ ದೌರ್ಜನ್ಯವನ್ನ ಎಸಗಲಾಗಿದೆ. ಕಸ್ತೂರ್ಬಾಯಿ, ಡಾಕಪ್ಪ, ವಿಜಯ್ ಕುಮಾರ್ ಸೇರಿ ಹನ್ನೊಂದು ಜನರ ವಿರುದ್ಧ ಕೇಸು ದಾಖಲಾಗಿದೆ. ಕೆಂಬಾವಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಈಗಾಗಲೇ ಇಬ್ಬರು ಆರೋಪಿಗಳಾದ ಕಸ್ತೂರ್ಬಾಯಿ ಮತ್ತು ಡಾಕಪ್ಪನ ಬಂಧನವಾಗಿದೆ. ಇನ್ನುಳಿದಂತ ಆರೋಪಿಗಳು ಎಸ್ಕೇಪ್ ಆಗಿದ್ದಾರೆ. ಕೆಂಬಾವಿ ಪೊಲೀಸರಿಂದ ಆರೋಪಿಗಳಿಗಾಗಿ ಶೋಧ ಕಾರ್ಯ ನಡೀತಾ ಇದೆ. ಮೊಬೈಲ್ ಸ್ವಿಚ್ ಆಫ್ ಮಾಡಿದ್ದಾರೆ ಆ ಒಂದು ಗ್ಯಾಂಗ್ನ ಪ್ರಮುಖರು. ನೋಡಿ, ಅಮಾನವೀಯ ಕೃತ್ಯ. ಸ್ವತಂತ್ರ ಭಾರತದಲ್ಲಿ, ಪ್ರಜಾಪ್ರಭುತ್ವ ದೇಶದಲ್ಲಿ ನಮ್ಮ ದೇಶ ಸಂವಿಧಾನದ ಅಡಿಯಲ್ಲಿ ನಡಿಬೇಕು. ಆದ್ರೆ ಇಂತಹ ಘಟನೆ ಇಡೀ ಮನುಕುಲವನ್ನ ತಲೆ ಮನುಕುಲ ತಲೆ ಕೆಳಗೆ ಮಾಡುವ ರೀತಿ ಮಾಡ್ತಾ ಇದೆ. ಯಾಕಂದ್ರೆ ಈ ದೇಶದಲ್ಲಿ ಸಂವಿಧಾನವಿದೆ, ನಮ್ಮ ದೇಶ ಗಣತಂತ್ರ ದೇಶ, ಪ್ರಜಾಪ್ರಭುತ್ವ ದೇಶ. ಈ ಒಂದು ಸ್ವತಂತ್ರ ಭಾರತದಲ್ಲಿ ಇಂತಹ ಘಟನೆ ನಡೆಯುತ್ತಂದ್ರೆ ನಿಜಕ್ಕೂ ಸರ್ಕಾರಗಳು ಮತ್ತು ಎಲ್ಲ ಸಾಮಾನ್ಯ ನಾಗರಿಕರು ತಲೆ ತಗ್ಗಿಸಬೇಕಾದಂತಹ ವಿಷಯ. ಅದು ಸಂಬಂಧ, ಅವರ ವೈಯಕ್ತಿಕ ಸಂಬಂಧ, ಅದ್ರ ಬಗ್ಗೆ ಚರ್ಚೆ ಬೇಡ. ಆದ್ರೆ ನಡೆದಂತ ಘಟನೆ ಮಾತ್ರ ಎಲ್ಲರೂ ಖಂಡಿಸಲೇಬೇಕು. ಯಾಕಂದ್ರೆ ಒಂದು ಹೆಣ್ಣನ್ನ ಅರೆನಗ್ನ ಮಾಡಿ ತಲೆ ಬೋಳಿಸಿ ಸುಣ್ಣ ಹಚ್ಚುತ್ತಾರ ಅಂದ್ರೆ ಇದು ಯಾವ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ? ಇಲ್ಲಿ ನಾವು ಸಮಾಜ, ಈ ಸಮಾಜ ಸಂವಿಧಾನದ ಅಡಿಯಲ್ಲಿ ನಡಿಬೇಕು. ಅದು ಯಾರೇ ಇದ್ರೂ ಕೂಡ ಕಠಿಣಾತೀತ ಕಠಿಣ ಶಿಕ್ಷೆ ಆಗ್ಬೇಕು. ಆರೋಪಿಗಳನ್ನ ಕೂಡಲೇ ಬಂಧಿಸಬೇಕು.